Audio Jungle.
Youth Congress ವತಿಯಿಂದ ನಗರದ ಹೇಮಾವತಿ ಪ್ರತಿಮೆ ಬಳಿ ಮಾಜಿ ಸಂಸದ ಡಿ.ಕೆ ಸುರೇಶ್ ರವರ ಜನ್ಮದಿನವನ್ನು ಕೇಕ್ ಕತ್ತರಿಸಿ ರಕ್ತದಾನ ಮಾಡುವುದರ ಮೂಲಕ ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಇದೇ ವೇಳೆ ಯುವ ಕಾಂಗ್ರೆಸ್ ಅಧ್ಯಕ್ಷ ರಂಜಿತ್ ಗೊರೂರು ಹಾಗೂ ರಘುದಾಸರ ಕೊಪ್ಪಲು ಮಾಧ್ಯಮದೊಂದಿಗೆ ಮಾತನಾಡಿ, ದೇಶದ ನಂಬರ್ ಒನ್ ಖ್ಯಾತಿ ಹೊಂದಿರುವ ಕನ್ನಡದ ಪರವಾಗಿ ಧ್ವನಿಯನ್ನು ಎತ್ತುವಂತಹ ಏಕೈಕ ನಾಯಕ ಡಿಕೆ ಸುರೇಶ್ ರವರ ಹುಟ್ಟುಹಬ್ಬವನ್ನು ಹಾಸನ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಮತ್ತು ಡಿಕೆ ಸುರೇಶನ ಅಭಿಮಾನಿ ಬಳಗದಿಂದ ಆಯೋಜನೆ ಮಾಡಲಾಗಿದೆ. ದೇವರು ಅವರಿಗೆ ಆರೋಗ್ಯ, ಆಯಸ್ಸು, ಐಶ್ವರ್ಯವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಶಕ್ತಿ ನೀಡುವುದರ ಮೂಲಕ ಹೆಚ್ಚಿನ ರೀತಿ ಜನಸೇವೆ ಮಾಡುವುದಕ್ಕೆ ಅವಕಾಶ ಮಾಡಿಕೊಡಬೇಕು ಎಂದರು. ಈ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಬೇಕೆಂದು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ರಕ್ತದಾನ ಶಿಬಿರ, ಅನ್ನದಾನ ಸಂತರ್ಪಣೆ, ದೇವಸ್ಥಾನಕ್ಕೆ ತೆರಳಿ ಅವರ ಹೆಸರಿನಲ್ಲಿ ಅರ್ಚನೆ ಹಾಗೂ ನೂರ ಒಂದು ಇಡಿಗಾಯಿ ಹೊಡೆಯುವುದು, ಅಂಧ ಮಕ್ಕಳ ಶಾಲೆಯಲ್ಲಿ ಹೊದಿಕೆ ವಿತರಣೆ ಮಾಡುವುದು, ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಕಾರ್ಯಕ್ರಮವನ್ನು ಜಿಲ್ಲಾ ಯೂತ್ ಕಾಂಗ್ರೆಸ್ನಿಂದ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಕಾಂಗ್ರೆಸ್ ಹಾಗೂ ಡಿ ಕೆ ಸುರೇಶ್ ಅಣ್ಣನವರ ಅಭಿಮಾನಿಗಳ ವತಿಯಿಂದ ಆಯೋಜನೆ ಮಾಡಿದ್ವಿ. ದೇವರು ಅವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಇನ್ನು ಹೆಚ್ಚಿನದಾಗಿ ರಾಜಕೀಯವನ್ನು ಮಾಡಲಿಕ್ಕೆ ಶಕ್ತಿಯನ್ನು ಕೊಡಲಿ. ನೂರಾರು ಜನ ಯುವಕರಿಗೆ ಅವರು ಮಾದರಿಯಾಗಲಿ ಅಂತ ಹೇಳಿ ಶುಭ ಸಂದರ್ಭದಲ್ಲಿ ಆಶಿಸ್ತಾ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತೇನೆ. ನಮಸ್ಕಾರ. ರಂಜಿತ್ ಗೊರೂರ್, ಜಿಲ್ಲಾಧ್ಯಕ್ಷರು, ಯುವ ಕಾಂಗ್ರೆಸ್ ಸಮಿತಿ, ಹಾಸನ. ಆ, ಲಕ್ಷ್ಮಣ್, ಆ, ರಾಮಚಂದ್ರ, ಇಸ್ಮಾಯಿಲ್, ಆ, ಹೇಮಂತ್, ಜಗದೀಶ್, ರಘು, ಕಯೂಂ, ಚಂದ್ರಶೇಖರ್, ಚಂದ್ರಶೇಖರ್, ಆ, ಹರೀಶ್, ಸುಬ್ಬೇಗೌಡರು, ಶೇಖರಪ್ಪ ಅವರು, ಶಿವಕುಮಾರ್, ಅರ್ಮಾನ್, ಇಸ್ಮಾಯಿಲ್ ಎಲ್ಲ.
ಈ ದಿನ ನಮ್ಮ ನೆಚ್ಚಿನ ನಾಯಕರು, ರಾಜ್ಯ ಕಾಂಗ್ರೆಸ್ ಮುಖಂಡರು, ಕರ್ನಾಟಕದ ಪರವಾಗಿ ದೆಹಲಿಯಲ್ಲಿ ಸತತವಾಗಿ ಧ್ವನಿ ಎತ್ತುತ್ತಿದ್ದಂತಹ ಮಾಜಿ ಲೋಕಸಭಾ ಸದಸ್ಯರಾದ ಶ್ರೀಯುತ ಡಿ ಕೆ ಸುರೇಶ್ ಅಣ್ಣನವರ ಹುಟ್ಟುಹಬ್ಬವನ್ನು ಹಾಸನದ ಎಲ್ಲ ಸಮಸ್ತ ಸುರೇಶ್ ಅಣ್ಣನವರ ಅಭಿಮಾನಿ ಬಳಗ ಹಾಗೂ ಕಾಂಗ್ರೆಸ್ನವರು, ನಾವು ಯೂತ್ ಕಾಂಗ್ರೆಸ್ನವರು, ನಾವೆಲ್ಲ ಸೇರಿ ಹೇಮಾವತಿ ಪ್ರತಿಮೆ ಪಕ್ಕ ಕೇಕ್ ಅನ್ನು ಕತ್ತರಿಸುವ ಮೂಲಕ ಸುರೇಶ್ ಅಣ್ಣನವರ ಹುಟ್ಟುಹಬ್ಬವನ್ನು ಆಚರಿಸುತ್ತಾ ಅವರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀವಿ. ಹಾಗೂ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದೀವಿ ಹಾಗೂ ಅನ್ನದಾನ ಶಿಬಿರವನ್ನು, ಅನ್ನದಾನವನ್ನು ಕೂಡ ಮಾಡ್ತಾ ಇದ್ದೀವಿ. ನಮ್ಮ ಡಿ ಕೆ ಸುರೇಶ್ ಅಣ್ಣನವರ ಅಭಿಮಾನಿಗಳೆಲ್ಲ ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹ್ಯಾಪಿ ಬರ್ತ್ಡೇ ಸುರೇಶ್ ಅಣ್ಣ.
ಇದೇ ವೇಳೆ ಯುವ ಕಾಂಗ್ರೆಸ್ ಅಧ್ಯಕ್ಷ ರಂಜಿತ್ ಗೊರೂರು, ಕಾಂಗ್ರೆಸ್ ಮುಖಂಡರಾದ ರಘುದಾಸರಕೊಪ್ಪಲು, ಲಕ್ಷ್ಮಣ್, ಮಂಜುನಾಥ್ ಶರ್ಮಾ, ರಾಮಚಂದ್ರು, ನೇತ್ರಾವತಿ, ರತ್ನಮ್ಮ, ಇಸ್ಮಾಯಿಲ್, ಹೇಮಂತ್, ಜಗದೀಶ್, ರಘುದಾಸರಕೊಪ್ಪಲು, ಅಬ್ದುಲ್ ಕಾಹಿಂ, ಚಂದ್ರಶೇಖರ್, ಹರೀಶ್, ಸುಬ್ಬೇಗೌಡ, ಶೇಖರಪ್ಪ, ಶಿವಕುಮಾರ್, ಅರ್ಮನ್, ನಿಡುಗನಹಳ್ಳಿ ಸಿದ್ದಪ್ಪ ಇತರರು ಉಪಸ್ಥಿತರಿದ್ದರು. Srinivas, T V forty six Malenadu news, Hassan.